ವಿಚಾರವಾಗಿ ನಮ್ಮ ಗ್ರಾಮ ಪಂಚಾಯತಿಗೆ ಅವರು ಬಂದು ಬರಹ ರೀತಿಯಲ್ಲಿ ಕೊಟ್ಟಿದ್ದರು. ಆ ದಾಖಲೆಗಳನ್ನು ಎಲ್ಲರನ್ನ ತಕೊಂಡು ನಾವು ಪರಿಶೀಲನೆಗಳನ್ನು ಮಾಡಿದ್ವಿ. ತದನಂತರ ನಮ್ಮ ಶಾಸಕರಾದ ಅವರು ನಮ್ಮ ಬರಮಾಡಿ ಅಂತ ಹೇಳಿದರು. ಅವ್ರ ಸಮೀಕ್ಷೆಯಲ್ಲಿ ಪ್ರತಿಯೊಂದರು ಅವ್ರು ತಿಳಿಸಿದ್ರು, ಇದು ಏನಿದೆ ಪಂಚಾಯತಿ ಸರಿಯಾದ ರೀತಿಯಲ್ಲಿ ಇವನ್ನ ಪರಿಶೀಲನೆ ಮಾಡಿ ಕೊಡಿ ಅಂತ ಇ ಮುಖಾಂತರ ಕರೆದು ನಮಗೆ ಹೇಳಿದರು. ಅದನ್ನು ಆ ಥರ ನಾವು ಇ ಮುಖಾಂತರ ತಂದು ಇ ಅವರು ನಾವು ಎಲ್ಲ ಸ್ಪಾಟ್ ಮಾದರ್ ಕೂಡ ಮಾಡಿದ್ದೀವಿ. ಇದು 1996ರಲ್ಲಿ ರಿಜಿಸ್ಟರ್ ಆಗಿದೆ. ಆ ರಿಜಿಸ್ಟರ್ ಪ್ರಕಾರ ಆ ಪತ್ರಗಳು ಏನಿದೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಪರಿಶೀಲನೆ ಮಾಡಿ ಮತ್ತು ಇದು ಯಾರು ಅಬ್ಜೆಕ್ಷನ್ ಮಾಡಿದ್ರು ಅವ್ರನ್ನ ನಾವು ಪಂಚಾಯತಿಗೆ ಕರೆದು ಪಂಚಾಯತಿಲಿ ಊರಿನ ಹಿರಿಯ ಮುಖಂಡರನ್ನು ಸಮ್ಮುಖದಲ್ಲಿ ಕೂರಿಸ್ಕೊಂಡು ಅವ್ರ ವಿರುದ್ಧವಾಗಿ ಯಾರು ಇವರು ದಾವೆ ಸಲ್ಲಿಸಿದ್ದಾರೆ ಅವ್ರಿಗೂ ಕರೆಸಿ ಸಮಾಧಾನ ಪಡಿಸಿ ಎಲ್ಲ ನಾವು ಪರಿಶೀಲನೆ ಮಾಡಿ ಕಾನೂನು ರೀತಿಯಲ್ಲಿ ಏನಿದೆ ಅದನ್ನು ಪರಿಶೀಲನೆ ಮಾಡಿ ಆ ರೀತಿಯಲ್ಲಿ ನಾವು ಅವರಿಗೆ ಎಂಡಾರ್ಸ್ಮೆಂಟ್ ನಾವು ಕೊಟ್ಟಿದ್ದೀವಿ. ಅವ್ರು ಏನು ಮಾಡಬೇಕಾಗಿತ್ತು, ಆ ಎಂಡಾರ್ಸ್ಮೆಂಟ್ ತಗೊಂಡು ನಮ್ಮ ಕೈಯಲ್ಲಿ ಏನಿದೆ ಎಲ್ಲ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಕೊಟ್ಟಿದ್ವಿ. ಆ ಎಂಡಾರ್ಸ್ಮೆಂಟ್ ತಗೊಂಡು ಕಾನೂನು ರೀತಿಯಲ್ಲಿ ಕೋರ್ಟ್ಗೆ ಹೋಗ್ಬೇಕಾಗಿತ್ತು. ಇವಾಗ ನಿಮಗೆ ಗೊತ್ತಾಗ್ತಾ ಇದೆ, ಕಾನೂನು ರೀತಿ ಹೋಗದೆ ಬೇರೆ ದಾರಿಗಳೆಲ್ಲ ಬಂದ್ ಮಾಡ್ತಾ ಇದ್ದಾರೆ ಅಂದ್ರೆ ಯಾರು ದೌರ್ಜನ್ಯ ಅಂತ ತಾವು ತಿಳ್ಕೊಬೇಕು. ನಾವು ಅಲ್ಲಿ ನಮ್ಗೆ ವಿಷಯ ಗೊತ್ತಾಗ್ತಾನೆ ದಾರಿಗಳು ಬಂದ್ ಮಾಡ್ತಾ ಇದ್ವಿ ಅಂತ ಅಲ್ಲಿಗೆ PDO bill collector ಎಲ್ಲ ಹೋದ್ರೆ ಪಂಚಾಯತಿ ಅವರೆಲ್ಲ ಲಂಚಕೋರರು, ಅವರು ಅಕ್ರಮ ಎಲ್ಲ ದುಡ್ಡು ತಗೊಂಡು ಪಂಚಾಯತಿನೆಲ್ಲ ಹಾಳು ಮಾಡ್ತಾ ಇದ್ದಾರೆ ಅಂತ ನಮ್ಮ ಮೇಲೆ ಅವಮಾನ ರೀತಿಯಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ನಮ್ಗೆ ಅವಮಾನ ಮಾಡಿದ್ದಾರೆ. ಇವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕಂತ ನಾವು ಕಂಚಹಳ್ಳಿ ಪೊಲೀಸ್ ಸ್ಟೇಷನ್ಗೆ ದಾವೆ ಕೂಡ ಸಲ್ಲಿಸ್ತಾ ಇದ್ದೀವಿ. ಇದರ ಬಗ್ಗೆ ಕಾನೂನು ರೀತಿ ಸರ್ಕಾರ ತಗೋಬೇಕು, ನಮ್ಗೆ ಅವಮಾನ ಆಗಿದೆ ಅಂತ ಹೇಳ್ಬಿಟ್ಟು ನಾವು ತಪ್ಪಿಸ್ತಿದ್ರೆ ನಮ್ಮ ಮೇಲೆ ಆಗಲಿ ಅವರೇ ಆದರೆ ಶೀಘ್ರವಾಗಿ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ನಾನು ಈ ಮೂಲಕ ಹೇಳಕ್ಕೆ ಬಯಸ್ತೀನಿ. ನಮ್ಗೆ ಯಾರು ಬೈದಿದ್ದಾರೆ ಅನ್ನು ಅಂತ, ಅನ್ನು ಅವ್ರ ಮಗ ಬೈದಿರಲ್ಲ ಅವ್ರ ಮೇಲೆ
ಇವಾಗ
ಸರ್ಕಾರಿ ದಾರಿ ಬಂದ್ ಮಾಡಕ್ಕೆ ಅವ್ರಿಗೆ ಹಕ್ಕಿಲ್ಲ ಅಂತ ನಾವು ಅದು ಬಂದ್ ಮಾಡಬಾರ್ದಂತ ನಾವು ಹೇಳಕ್ ಹೋದಾಗ ನಮ್ಮ ಮೇಲೆ ಇದೆಲ್ಲ ಬೈದಿದ್ದಾರೆ. ಅದಕ್ಕೋಸ್ಕರ ಕಾನೂನು ರೀತಿಯಲ್ಲಿ ಕೊಡ್ತಾ ಇದ್ದೀವಿ. ಸರ್ಕಾರಿ ದಾರಿ ಬಂದ್ ಮಾಡಕ್ಕೆ ಅವ್ರು ಯಾರು? ಪಂಚಾಯತ್ ನಮ್ಗೇನು ಹಕ್ಕಿದೆ ಅದನ್ನು ಇದು ಮಾಡಿ ನಾವು ಸರಿಪಡಿಸ್ತೀವಿ.
ಈಗ
ಅದಿದ್ರೆ ಆರೋಪ ಪರಿಶೀಲನೆ ಮಾಡಿ ಅದನ್ನ ತೆಗಿಲಿ, ಆಚೆ ತೆಗೆದು ಹೇಳಬೇಕು. ಬಾಯಲ್ಲಿ ಮಾತು ಹೇಳಿದ್ರೆ ಇಲ್ಲ, ಕಾನೂನು ಇದೆ, ಕಾನೂನು ಚೌಕಟ್ಟಲ್ಲಿ ಎತ್ಕೊಂಡು ಹೋಗಿ ವೆರಿಫೈ ಮಾಡಲಿ.
ಕಲ್ಲುಗಳು ಹಾಕ್ತಾ ಇದ್ದಾರೆ, ದಾರಿಯನ್ನು ಮುಚ್ತಾ ಇದ್ದಾರೆ ಅಂತ ಯಾಕೆ ಅಂತ?
ದಾರಿಯನ್ನು ಮುಚ್ಚಿಸಿದ್ದಾರೆ ಫೆನ್ಸಿಂಗ್.
ಅವ್ರ ಜಾಗ ಅದು, ಅವ್ರ ಕ್ರಯ ಆಗಿದೆ, ಸಬ್ ರಿಜಿಸ್ಟರ್ ಕ್ರಯ ಆಗಿದೆ. ಬರೀ ಮಾತಲ್ಲೇನ ನಾವು ಅವ್ರ ಪರ್ಮಿಷನ್ ಕೊಟ್ಟಿಲ್ಲ, ನಾವೇನ್ ಹಾಕೊಳ್ಳಿ ಅಂತ ಹೇಳಿಲ್ಲ. ಅವ್ರ ದಾಖಲೆಗಳು ಹೆಂಗ್ ಸಬ್ ರಿಜಿಸ್ಟರ್ ಅದ್ರ ಮೊದಲು ಮೂಲ ಜಮೀನು ಅವ್ರಿಗೆ ಮಾಡ್ಕೊಟ್ಟಿದಾರಲ್ಲ, ಅದ್ರ ಮೇಲೆ ನಾವು ಪರಿಶೀಲನೆ ಮಾಡೋದಷ್ಟೇ ನಮ್ಮ ಪಂಚಾಯತ್ ಇದಿರೋದು.
ನಕಾಶೆ ಇದೆಯಾ ನಿಮ್ಮ ಹತ್ರ?
ನಕಾಶೆ ನಮ್ಮ ಹತ್ರ ಏನ್ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ ಅದ್ರ ಪ್ರಕಾರ ರಿಜಿಸ್ಟರ್ ಆಗಿರುತ್ತೆ. ಸಬ್ ರಿಜಿಸ್ಟರ್ ರಿಜಿಸ್ಟರ್ ಆಗಿರೋದು ನಮ್ಮ ಪಂಚಾಯತಿಗೆ ಬಂದ ಮೇಲೆ ನಾವು ಅದನ್ನ ಪರಿಶೀಲನೆ ಮಾಡಿ ಈ ಸೊತ್ತು ಮಾಡಿ ಕೊಟ್ಟಿರ್ತೀವಿ, ಖಾತೆ ಮಾಡಿಕೊಟ್ಟಿರ್ತೀವಿ. ಅದ್ರ ಪ್ರಕಾರ ಅವ್ರು ಮಾಡ್ಕೊಂತ ಇದ್ದಾರೆ. ಅದಕ್ಕೆ ಇವ್ರು ಅಡ್ಡಿಪಾಡಕ್ಕೆ ಯಾರು? ಹಂಗೇನೆ ನಾವು ಅವ್ರ ಹತ್ರ ಮೂಲ ದಾಖಲೆಗಳಿದ್ರೆ ಕೋರ್ಟ್ ಮುಖಾಂತರ ದಾವೆ ಸಲ್ಲಿಸಿ ಇಂಜೆಕ್ಷನ್ ಆರ್ಡರ್ ತನಕ, ಸ್ಟೇ ಆರ್ಡರ್ ತನಕ ನಿಲ್ಲಿಸ್ಲಿ. ಡೈರೆಕ್ಟ್ ಆಗಿ ನಿಲ್ಸಕ್ಕೆ ಇವ್ರಿಗೆ ಎಷ್ಟು ಅಧಿಕಾರ ಇದೆ? ಯಾರು ಇವ್ರ ನಿಲ್ಸಕ್ಕೆ?